ಇಲ್ಲಿವರೆಗೂ ಬೆಳೆಯೋಕ್ಕೆ ನಮ್ಮ ಅಮ್ಮನೇ ಕಾರಣ ಅಂತ ಹೇಳ್ಬೋದು. ಸ್ಟಾರ್ಟಿಂಗ್ ನಾನು ಸೆಕೆಂಡ್ ಇಯರ್ ಫೇಲ್ ಆದಾಗ ಬೆಂಗಳೂರು ಕಡೆ ಎಲ್ಲ ಹೋದೆ, ನನಗೆ ಅಡ್ಜಸ್ಟ್ ಆಗಿಲ್ಲ. ಮತ್ತು ಲವರ್ ಇದ್ದಾರಾ, ಲವರ್ ಇದ್ದಾರಾ, ಸೊಸೆ, ನಿಮ್ಮ ಅಮ್ಮನ ಸೊಸೆ ಯಾರು, ಅದನ್ನೇ ಕೇಳಿದ್ದಾರೆ ಬರೀ. I am your fan, thank you so much. ನಾನು ಸ್ಟೋರಿ ಹಾಕಿದೆ ಮತ್ತು ಕ್ವಶನ್ ಕೇಳಿ ಆನ್ಸರ್ ಮಾಡ್ತೀನಿ ಅಂತ. ಅದಕ್ಕೆ ಆನ್ಸರ್ ಮಾಡೋ ಟೈಮು ಸ್ವಲ್ಪ ವೀಡಿಯೋ ಲೇಟಾಗಿ ಬರ್ತಿದೆ. ನಾನು ವೀಡಿಯೋ ಏನಾದರೂ ಫಸ್ಟ್ ಟೈಮ್ ಏನಾದರೂ ನೀವು ವೀಡಿಯೋ ನೋಡ್ತಾಯಿದ್ರೆ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕ್ವಶನ್ಸ್ ನೋಡೋದಾದರೆ ಮೊದಲನೇ ಕ್ವಶನ್ನೇ, ಮದುವೆ ಯಾವಾಗ, ಮದುವೆ ಆಗಲ್ವಾ ಅಣ್ಣ? ಮದುವೆ ಆಗೋ ಟೈಮ್ಗೆ ಆಗ್ತದೆ, ಅದಿರಲಿ. ಪ್ರಜು ಅವರೇ, ಇಲ್ಲ ವಿಡಿಯೋಲ್ಲಿ ಎಲ್ಲ ವಿಡಿಯೋದಲ್ಲಿ ನಿಮ್ಮ ಅಮ್ಮ ಮಾತ್ರ ಇರ್ತಾರೆ, ನಿಮ್ಮ ಅಪ್ಪ ಕಾಣಲ್ಲ ಯಾಕೆ? ನಮ್ಮ ಅಪ್ಪ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಬರಲ್ಲ, ಅಂದರೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ನಿಮ್ಮ ಹುಡುಗಿ ನೇಮ್ ಏನು? ನೆಕ್ಸ್ಟ್ ಕ್ವಶನು, ನಿಮ್ಮ ಹುಡುಗಿ ನೇಮ್ ಏನು? ಎಲ್ಲ ಜಾಸ್ತಿ ಅದನ್ನೇ ಕೇಳಿದ್ದೀರಾ. ಅವೆಲ್ಲ ಬೇಡ, ಅದೆಲ್ಲ ಸುಮ್ಮನೆ ಪರ್ಸ್ನಲ್ ಆಗಿರಲಿ. ನಾಳೆ ದಿನ ಏನೋ ಹೆಚ್ಚು ಕಮ್ಮಿ ಆದಾಗ ಸುಮ್ಮನೆ ಅವ್ರ ನೇಮು ಹಾಳಾಗೋದು ಮತ್ತು ನಮ್ಮ ನೇಮು ಹಾಳಾಗೋದು, ಅದು ಯಾವುದು ಬೇಡ. ನೆಕ್ಸ್ಟು, ಯಾವ ಊರು ಬ್ರೋ ನಿಮ್ಮದು? ನಮ್ಮೂರು ಬಂದು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಒಂದು ದೊಡ್ಡನಹಳ್ಳಿ ಅನ್ನೋ ಚಿಕ್ಕ ಗ್ರಾಮ. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್, ನಿಮ್ಮ ಅಮ್ಮನ ಸೊಸೆ ಹೆಸ್ರೇನು? ಅದೇ ನಿಮ್ಮ ಹುಡುಗಿ ನೇಮ್ ಏನು ಅಂದರೆ ಅದು ಸೇಮ್ ಅಲ್ವಾ? ಅಮ್ಮನ ಸೊಸೆ ಅದು ಇರಲಿ. ಅಣ್ಣ, ನಿಮ್ಮದು ಯಾವ ಊರು, ನಿಮ್ಮ ಏಜ್ ಏನು, ನಿಮಗೆ ಅಣ್ಣ ತಮ್ಮ ಯಾರಾದರೂ ಇದ್ದಾರಾ, ಮದುವೆ ಯಾವಾಗ ಆಗ್ತೀಯ ಅಣ್ಣ? ಅಣ್ಣ, ಮದುವೆ ಆಗೋ ಟೈಮ್ಗೆ ಆಯ್ತದೆ ಅಣ್ಣ. ನಮ್ಮೂರು ಬಂದು ದೊಡ್ಡನಹಳ್ಳಿ, ದೊಡ್ಡನಹಳ್ಳಿ, ದೊಡ್ಡನಹಳ್ಳಿ. ಬ್ರೋ, ನಿಮ್ಮ ಊರು ಯಾವುದು? ನಾನು ಕಬ್ಬಾಳು. ನಮ್ಮೂರು ಮಾಮೂಲಿ ಹೇಳಿದ್ನಲ್ಲ ಬ್ರೋ, ದೊಡ್ಡನಹಳ್ಳಿ. ಬ್ರೋ, ನಿಮಗೆ ಲವರ್ ಇಲ್ವಾ? ಥೂ, ಜಾಸ್ತಿ ಕೇಳಿರೋದೇ ಎಲ್ಲ ಲವರ್ ಇಲ್ವಾ, ಲವರ್ ಇಲ್ವಾ, ಲವರು ಏನೋ ಅದಿರಲಿ. ನೆಕ್ಸ್ಟ್ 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 ನೆಕ್ಸ್ಟ್, ನಿಮ್ಮ ಅಮ್ಮ ಸೂಪರ್ ಕಣ್ರಿ. ಹಾಂ, thank you. ಅಂದರೆ ನೀವು ಕೇಳಿರೋ ಈ ಯೂಟ್ಯೂಬ್ ಚಾನಲ್ ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಕೇಳಿರೋ ಕ್ವಶನ್ ನಿಮ್ಗೆ ಗೊತ್ತಾಗಿರ್ತದೆ ಅಷ್ಟೇ. ನಿಮ್ಮ ಹುಡುಗಿ ಬಗ್ಗೆ ಹೇಳಿ. ಅಯ್ಯೋ, ಏನು ಹೇಳೋದು ಹುಡುಗಿ ಬಗ್ಗೆ? ಅದು ಹೇಳೋದ್ನಲ್ಲ, ಅದೆಲ್ಲ ಪರ್ಸ್ನಲ್ಲು. ಸುಮ್ಮನೆ ಹುಡುಗಿ ಇದ್ದಾರಾ ಇಲ್ವಾ ಅನ್ನೋದು ಅದು ಪರ್ಸ್ನಲ್ಲು, ಇದ್ರೂ ಪರ್ಸ್ನಲ್ಲು, ಇಲ್ಲ ಅಂದ್ರೂ ಪರ್ಸ್ನಲ್ಲು. ನೆಕ್ಸ್ಟು, ಅಣ್ಣ ನಿಮಗೂ ಹುಡುಗಿ ನೇಮ್ ಹೇಳಿ ಅಣ್ಣ. ಜಾಸ್ತಿ ಅದನ್ನೇ ಕೇಳಿದಿರ, ಜಾಸ್ತಿ ಹುಡುಗಿ ನೇಮ್ ಹೇಳು, ಹುಡುಗಿ ನೇಮ್ ಹೇಳಿ, ನಿಮ್ಮ ಹುಡುಗಿ ಇದ್ದಾರಾ ಅಂತ. ಇಲ್ಲಿವರೆಗೂ ಇನ್ಸ್ಟಾಗ್ರಾಮಲ್ಲಿ ಬೆಳೆಯೋಕ್ಕೆ ಯಾರು ಕಾರಣ? ಇಲ್ಲಿವರೆಗೂ ಇನ್ಸ್ಟಾಗ್ರಾಮಲ್ಲಿ ಬೆಳೆಯೋಕ್ಕೆ ನಾನು ಮೊದಲು ಲಾಗ್ ಮಾಡ್ತಿದ್ದೆ. ಆ ಲಾಗಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿತ್ತು. ಆದರೆ ಇಲ್ಲಿವರೆಗೂ ಬೆಳೆಯೋಕ್ಕೆ ನಮ್ಮ ಅಮ್ಮನೇ ಕಾರಣ ಅಂತ ಹೇಳ್ಬೋದು. ನೆಕ್ಸ್ಟು, ಇನ್ಮೇಲೆ ನೀವು ಹಳ್ಳಿಕಾರ್ ಹಸುಗಳ ಬಗ್ಗೆ ವಿಡಿಯೋ ಮಾಡಿ ಅಣ್ಣ. ಮಾಡ್ತೀನಿ.
ನೆಕ್ಸ್ಟ್ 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 ಆಯ್, ನಿಮ್ಮ ಲವರ್ ಇದ್ದಾರ? ಅಯ್ಯೋ, ಎಲ್ಲ ಅದನ್ನೇ ಕೇಳಿದಿರ. ಲವರ್ ಇದ್ದಾರಾ, ಲವರ್ ಇದ್ದಾರಾ, ಸೊಸೆ, ನಿಮ್ಮ ಅಮ್ಮನ ಸೊಸೆ ಯಾರು, ಅದನ್ನೇ ಕೇಳಿದಿರ ಬರೀ. ನೆಕ್ಸ್ಟು ಫೋಟೋ ಸೂಪರ್ ಅಣ್ಣ. ಹಾಂ, thank you. ಮತ್ತು ಯಾವ ಊರು ನಿಮ್ಮದು? ಹೇಳಿದ್ದೀನಿ ಆಲ್ರೆಡಿ. ಟ್ರಾಕ್ಟರ್ ಡ್ರೈವಿಂಗ್ ಮಾಡಲ್ವ? ನಾನು ಮೊದಲು ಸ್ಟಾರ್ಟಿಂಗು ಟ್ರಾಕ್ಟರ್ ಕಲ್ತು 2 ವರ್ಷ ಆಗಿತ್ತು. ಅಂದರೆ ಸ್ಟಾರ್ಟಿಂಗ್ ನಾನು ಸೆಕೆಂಡ್ ಇಯರ್ ಫೇಲ್ ಆದಾಗ ಬೆಂಗಳೂರು ಕಡೆ ಎಲ್ಲ ಹೋದೆ, ನಮ್ಗೆ ಅಡ್ಜಸ್ಟ್ ಆಗಿಲ್ಲ. ಮತ್ತು ಊರಲ್ಲೇ ಹುಳ ದನ ಅದೆಲ್ಲ ಮಾಡ್ಕೊಂಡು ನೆಕ್ಸ್ಟು ಡ್ರೈವಿಂಗ್ ಕಲಿತೆ, ಟ್ರಾಕ್ಟರ್ ಡ್ರೈವಿಂಗು. ಆಮೇಲೆ ಟ್ರಾಕ್ಟರ್ ಡ್ರೈವಿಂಗು ಹೋಗ್ತಿದ್ದೆ, ಆದರೆ ಈಗ ಜಾಸ್ತಿ ಹೋಗ್ತಿಲ್ಲ ಅಷ್ಟೇ. ಲಾಗ್ ಮಾಡಿ ಬ್ರೋ, ಯಾಕೆ ಮಾಡ್ತಿಲ್ಲ? ಲಾಗ್ ಅಂದರೆ ಲಾಗು ಸ್ವಲ್ಪ ನನಗೆ ರೆಸ್ಪಾನ್ಸ್ ಕಮ್ಮಿ ಇತ್ತು. ಹಾಗಾಗಿ ನಾನು ನನ್ನಲ್ಲಿರುವಂಥ ಕಾಮಿಡಿ ಆಗಲಿ, ಯಾವುದೋ ಒಂದು ಕಂಟೆಂಟ್ ಆಗಲಿ, ಈಗ ಕಲಿಯುಗದಲ್ಲಿ ಏನು ನಡೀತೈತೆ ಅದಾಗಲಿ, ಅದನ್ನ ಇನ್ಸ್ಟಾಗ್ರಾಮಲ್ಲಿ ರಿಯಾಲಿಟಿ ತೋರಿಸ್ದೆ. ಮತ್ತು ಅಲ್ಲಿ ನಮಗೆ ಸಪೋರ್ಟು ಚೆನ್ನಾಗಿ ಸಿಕ್ತು. ಹಾಗಾಗಿ ಲಾಗ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದೆ. ನೆಕ್ಸ್ಟು ಸೂಪರಾಗಿ ವೀಡಿಯೋಸ್ ಮಾಡ್ತೀರಾ ಅಮ್ಮನ ಜೊತೆ. I am your fan, thank you so much. ಅಣ್ಣ, ನಿಮಗೆ ಹುಡುಗಿ ಇದ್ದಾರಾ? ಇದ್ದರೆ ಯಾರು? So cute sir, thank you. ಹಾಂ, ಇಷ್ಟು ಕ್ವಶನ್ ಇತ್ತು. ಸ್ವಲ್ಪ ಸ್ವಲ್ಪ ಕ್ವಶನ್ ಬಿಟ್ಟಿದ್ದೀನಿ. ಅಂದರೆ ಊಟ ಆಯಿತಾ, ನಾಷ್ಟ ಆಯಿತಾ, ಕಾಫಿ ಆಯಿತಾ, ಮತ್ತು ಏನು ಸಮಾಚಾರ, ಅದೆಲ್ಲನೂ ಬಿಟ್ಟಿದ್ದೀನಿ. ಮತ್ತು ಯೂಟ್ಯೂಬ್ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಿಂಗೆ ಸಪೋರ್ಟ್ ಮಾಡಿ. Tata, bye bye, love you all. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋ ಜೊತೆ.